ನಮ್ಮ ಭಾರತೀಯ ರೈಲ್ವೆ ಅಂದ್ರೆ ಅದೆಷ್ಟೋ ಜನರ ಜೀವನಾಡಿ. ವೇಗ, ಕಡಿಮೆ ಖರ್ಚು, ಸಮಯಕ್ಕೆ ಸರಿಯಾಗಿ ಪ್ರಯಾಣಿಸೋಕೆ ರೈಲಿಗಿಂತ ಬೆಸ್ಟ್ ಬೇರೆ ಇಲ್ಲ. ಅಲ್ಲದೆ ಇಡೀ ವಿಶ್ವದಲ್ಲೇ ಭಾರತೀಯ ರೈಲ್ವೆಗೆ ಇರುವ ಹೆಸರು ಬೇರೆ ಯಾವ ರೈಲ್ವೆಗೂ ಇಲ್ಲ. ಅದರಂತೆ ಇದೀಗ ಭಾರತೀಯ ರೈಲ್ವೆ ಬಗ್ಗೆ ಪ್ರಯಾಣಿಕರೊಬ್ಬರು ವಿಡಿಯೋ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಹೌದು, ಭಾರತೀಯ ರೈಲ್ವೆ ಅಡುಗೆ ಮತ್ತು ಪ್ರವಾಸೋದ್ಯಮ ನಿಗಮವು ಕಳೆದ ವರ್ಷ ಭಾರತೀಯ ರೈಲ್ವೆಯೊಂದಿಗೆ ಸಹಯೋಗ ಹೊಂದಿದ್ದು ಪ್ರಯಾಣಿಕರಿಗೆ ವಿಶೇಷವಾಗಿ ಅದರಲ್ಲೂ ಸಾಮಾನ್ಯ ದರ್ಜೆಯ ಬೋಗಿಗಳಲ್ಲಿ ಇರುವವರಿಗೆ ಕೈಗೆಟಕುವ ಬೆಲೆಯಲ್ಲಿ ಆರೋಗ್ಯಕರ ಊಟ ಮತ್ತು ತಿಂಡಿಗಳನ್ನು ನೀಡುತ್ತಾ ಇದೆ. ಇದೀಗ ಪ್ರಯಾಣಿಕರೊಬ್ಬರು ರೈಲಿನಲ್ಲಿ ನೀಡುವ ಊಟದ ಬಗ್ಗೆ ವಿಡಿಯೋವೊಂದನ್ನು ಮಾಡಿದ್ದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ರೈಲ್ವೆಯಲ್ಲಿ 15 ರೂಪಾಯಿಗೆ ಊಟವನ್ನ ಒದಗಿಸಲಾಗ್ತಾ ಇದ್ದು ಇದರಲ್ಲಿ ಏನೇನೆಲ್ಲ ಇದೆ ಎಂದು ವಿಡಿಯೋ ಮಾಡಿದ್ದಾರೆ. ಪ್ರಯಾಣಿಕರು 15 ರೂಪಾಯಿ ನೀಡಿ ಪೂರಿಯನ್ನ ಖರೀದಿಸಿದ್ದು ಇದರಲ್ಲಿ 7 ಪೂರಿ, ಬಾಜಿ ಹಾಗೂ ಒಂದು ಹಸಿಮೆಣಸನ್ನ ಕೊಟ್ಟಿದ್ದಾರೆ. ಪ್ರಯಾಣದ ಸಮಯದಲ್ಲಿ ಪ್ರಯಾಣಿಕರಿಗೆ ಅಗ್ಗದ ಮತ್ತು ಹೊಟ್ಟೆ ತುಂಬುವ ಆಹಾರವನ್ನು ನೀಡುವುದು ಈ ಉಪಕ್ರಮದ ಹಿಂದಿನ ಉದ್ದೇಶವಾಗಿದೆ.